Hi students, welcome to Anu Educational Channel. 7ನೇ ತರಗತಿ ಗಣಿತ ಭಾಗ 2 ಅಧ್ಯಾಯ 12 ಸಮಮಿತಿ. ಈ ವಿಡಿಯೋದಲ್ಲಿ ನಾವು ಅಭ್ಯಾಸ 12.1ರ 6ನೇ ಲೆಕ್ಕದಿಂದ 10ನೇ ಲೆಕ್ಕದವರೆಗಿನ ಎಲ್ಲ ಲೆಕ್ಕಗಳನ್ನು ಬಿಡಿಸೋಣ. ಪ್ರಶ್ನೆ ನಂಬರ್ 6, ದರ್ಪಣ ರೇಖೆಗಳ ಉದ್ದಕ್ಕೂ ಸಮಮಿತಿ ಇರುವಂತೆ ಪ್ರತಿ ಚಿತ್ರವನ್ನು ನಕಲು ಮಾಡಿ ಪೂರ್ಣಗೊಳಿಸಿ. ಇಲ್ಲಿ ನಾವು ದರ್ಪಣ ಎಂದರೆ ಮಧ್ಯದಲ್ಲಿ ಕನ್ನಡಿ ಇದೆ ಎಂದು ಅರ್ಥ. ಈ ಚಿತ್ರವನ್ನು ನಾವು ಮುಂದುವರೆಸಬೇಕು. ಇಲ್ಲಿ ಅರ್ಧ ಚಿತ್ರವನ್ನು ಪೂರ್ತಿಗೊಳಿಸೋಣ. ಮೊದಲನೇ ಚಿತ್ರ ಎ, ಇಲ್ಲಿ ಎರಡು ಚೌಕವನ್ನು ಮುಂದುವರೆಸಬೇಕು. ಇಲ್ಲಿ ಎರಡು ಚೌಕಗಳ ಕರ್ಣವಾಗಿದೆ. ಮುಂದೆ ಕೂಡ ನಾವು ಎರಡು ಚೌಕಗಳ ಕರ್ಣಗಳಿಗೆ ಮುಂದುವರೆಸೋಣ. ಇಲ್ಲಿ ಮುಂದುವರೆಸಿದ್ದೇವೆ. ಈಗ ಇಲ್ಲಿ ಈ ಎರಡು ಚೌಕ, ಈ ಎರಡು ಚೌಕಗಳು. ಈಗ ಈ ಚೌಕದಿಂದ ಎರಡನೇ ಚೌಕ, ಅಂದರೆ ಈ ಚೌಕದಿಂದ ಎರಡನೇ ಚೌಕ ಇಲ್ಲಿ ಬಂದಿದೆ. ಇಲ್ಲಿ ನಾವು ಈಗ ಒಂದು ಗೆರೆಯನ್ನು ಎಳೆಯಬೇಕು. ಇಲ್ಲಿಂದ ಈ ಎರಡು ಚೌಕವನ್ನು ಸೇರಿಸಿ ಒಂದು ಗೆರೆಯನ್ನು ಎಳೆಯಬೇಕು. ಈಗ ನಾವು ಈ ಚಿತ್ರಕ್ಕೆ ಸಮನಾಗುವಂತೆ ಇಲ್ಲಿ ಸಮಮಿತಿ ಚಿತ್ರವನ್ನು ರಚಿಸಿದ್ದೇವೆ. ಬಿ ಚಿತ್ರ, ಇಲ್ಲಿ ಈ ರೀತಿಯಾಗಿ ಮೆಟ್ಟಿಲುಗಳ ಚಿತ್ರವನ್ನು ಕೊಟ್ಟಿದ್ದಾರೆ. ಇಲ್ಲೂ ಕೂಡ ನಾವು ಈ ಚಿತ್ರ ಸಮನಾಗುವಂತೆ ಈ ಎಲ್ಲ ಭಾಗದಲ್ಲೂ ಕೂಡ ಇದೇ ಚಿತ್ರವನ್ನು ಮುಂದುವರಿಸಬೇಕು. ಇದೇ ಚಿತ್ರವನ್ನು ಮುಂದುವರೆಸೋಣ. ಮೊದಲನೇ ಭಾಗ, ಇದು ಎರಡನೇ ಭಾಗ, ಈಗ ಮೂರನೇ ಭಾಗ. ಇಲ್ಲಿ ನಾವು ಈಗ ಪ್ರತಿಬಿಂಬವನ್ನು ರಚಿಸಿದ್ದೇವೆ. ಸಿ ಚಿತ್ರ ವಕ್ರರೇಖೆಯನ್ನು ಕೊಟ್ಟಿದ್ದಾರೆ. ಇದೇ ರೀತಿಯ ವಕ್ರರೇಖೆಯನ್ನು ನಾವು ಈ ನಾಲ್ಕು ಭಾಗಗಳಲ್ಲೂ ಕೂಡ ಗುರುತಿಸಬೇಕು. ಇಲ್ಲಿ ಒಂದೇ ದರ್ಪಣದ ಚಿತ್ರ ಕೊಟ್ಟಿದ್ದರಿಂದ ನಾವು ಎರಡು ಬದಿಯಲ್ಲಿ ಬಿಡಿಸುತ್ತಿದ್ದೇವೆ. ಇಲ್ಲಿ ಎರಡು ದರ್ಪಣದ ಚಿತ್ರ ಕೊಟ್ಟಿದ್ದರಿಂದ ಈ ನಾಲ್ಕು ಭಾಗವನ್ನು ನಾವು ಪೂರ್ತಿಗೊಳಿಸಬೇಕು. ಇಲ್ಲೂ ಕೂಡ ಎರಡು ದರ್ಪಣಗಳ ಚಿತ್ರವನ್ನು ಕೊಟ್ಟಿದ್ದಾರೆ. ಈ ನಾಲ್ಕು ಭಾಗಗಳಲ್ಲಿ ನಾವು ಬಿಡಿಸಬೇಕಾಗಿದೆ. ಈ ರೀತಿಯಾಗಿ ನಾಲ್ಕು ಭಾಗಗಳಲ್ಲೂ ಪ್ರತಿಬಿಂಬವನ್ನು ಬಿಡಿಸಬೇಕು. ಇಲ್ಲಿ ನಾಲ್ಕು ಭಾಗಗಳಲ್ಲಿ ಪ್ರತಿಬಿಂಬವನ್ನು ರಚಿಸಿದ್ದೇವೆ. ಪ್ರಶ್ನೆ ನಂಬರ್ 7, ಮುಂದಿನ ಚಿತ್ರಗಳಲ್ಲಿನ ಸಮಮಿತಿ ರೇಖೆಗಳ ಸಂಖ್ಯೆಯನ್ನು ತಿಳಿಸಿ. ಎ ಸಮಬಾಹು ತ್ರಿಭುಜ. ಈಗ ನಾವು ಈ ಚಿತ್ರಗಳ ಸಮಮಿತಿ ರೇಖೆಗಳನ್ನು ತಿಳಿಸುವಾಗ ಚಿತ್ರವನ್ನು ಬಿಡಿಸಿ, ರೇಖೆಗಳನ್ನು ಗುರುತಿಸಿ, ರೇಖೆಗಳ ಸಂಖ್ಯೆಗಳನ್ನು ಬರೆಯೋಣ. ಮೊದಲನೆಯದಾಗಿ ಸಮಬಾಹು ತ್ರಿಭುಜ.
ಈಗ ನಾವು ಸಮಬಾಹು ತ್ರಿಭುಜಕ್ಕೆ ಸಮಮಿತಿ ಅಕ್ಷಗಳನ್ನು ಅಥವಾ ಸಮಮಿತಿ ರೇಖೆಗಳನ್ನು ಗುರುತಿಸೋಣ. ಸಮಬಾಹು ತ್ರಿಭುಜ ಎಂದರೆ ಎಲ್ಲ ಬಾಹುಗಳು ಸಮನಾಗಿದ್ದಾವೆ ಎಂದು ಅರ್ಥ. ಈಗ ಮೊದಲನೇ ಸಮಮಿತಿ ಅಕ್ಷ, ಈ ಎರಡು ಭಾಗಗಳು ಸಮನಾಗಿದೆ. ಎರಡನೇ ಸಮಮಿತಿ ಅಕ್ಷ, ಈಗ ಇಲ್ಲಿ ಈ ಎರಡು ಭಾಗಗಳು ಸಮ. ಮೂರನೇ ಸಮಮಿತಿ ಅಕ್ಷ, ಈಗ ಇಲ್ಲಿ ಈ ಎರಡು ಬಾಹುಗಳು ಸಮನಾಗಿದೆ. ಇಲ್ಲಿ ನಾವು ಮೂರು ಅಕ್ಷಗಳನ್ನು ಸಮನಾಗಿ ಎಳೆದಿದ್ದೇವೆ. ಆದ್ದರಿಂದ ಸಮಮಿತಿ ರೇಖೆಗಳ ಸಂಖ್ಯೆ 3. ಬಿ ಸಮದ್ವಿಬಾಹು ತ್ರಿಭುಜ. ಸಮದ್ವಿಬಾಹು ತ್ರಿಭುಜ ಎಂದರೆ ಇಲ್ಲಿ ಎರಡು ಬಾಹುಗಳು ಸಮನಾಗಿದ್ದಾವೆ ಎಂದು ಅರ್ಥ. ಈಗ ನಾವು ಇಲ್ಲಿ ಎರಡು ಬಾಹುಗಳಿಂದ ಒಂದೇ ಸಮಮಿತಿ ರೇಖೆಯನ್ನ ಎಳೆಯಬಹುದು. ಈಗ ಇಲ್ಲಿ ಈ ಎರಡು ಬಾಹುಗಳು ಸಮನಾಗಿದ್ದಾವೆ. ಆದ್ದರಿಂದ ಇಲ್ಲಿ ಸಮಮಿತಿ ರೇಖೆಗಳ ಸಂಖ್ಯೆ 1. ಪ್ರಶ್ನೆ ಸಿ ಅಸಮಬಾಹು ತ್ರಿಭುಜ. ಅಸಮಬಾಹು ತ್ರಿಭುಜ ಎಂದರೆ ಇಲ್ಲಿ ಯಾವುದೇ ತ್ರಿಭುಜದ ಬಾಹುಗಳು ಸಮನಾಗಿಲ್ಲ ಎಂದು ಅರ್ಥ. ತ್ರಿಭುಜದ ಯಾವುದೇ ಬಾಹುಗಳು ಸಮನಾಗಿಲ್ಲ ಎಂದಾಗ ನಾವು ಸಮಮಿತಿ ಅಕ್ಷವನ್ನ ಎಳೆಯಲು ಸಾಧ್ಯವಿಲ್ಲ. ಆದ್ದರಿಂದ ಇಲ್ಲಿ ಅಸಮಬಾಹು ತ್ರಿಭುಜದಲ್ಲಿ ಸಮಮಿತಿ ರೇಖೆಯ ಸಂಖ್ಯೆ 0 ಡಿ ಚೌಕ. ಚೌಕಗಳಲ್ಲಿ ನಾವು ಈಗ ಸಮಮಿತಿ ರೇಖೆಗಳನ್ನು ಎಳೆಯೋಣ. ಮೊದಲನೇ ಸಮಮಿತಿ ಅಕ್ಷ, ಎರಡನೇ ಸಮಮಿತಿ ಅಕ್ಷ. ಇಲ್ಲಿ ಎರಡು ಸಮಮಿತಿ ರೇಖೆಗಳಾಗಿದ್ದಾವೆ. ಈಗ ನಾವು ಕರ್ಣಗಳಲ್ಲೂ ಕೂಡ ಚೌಕದಲ್ಲಿ ಸಮಮಿತಿ ಅಕ್ಷಗಳನ್ನು ಎಳೆಯಬಹುದಾಗಿದೆ. ಮೂರನೇ ಸಮಮಿತಿ ಅಕ್ಷ, ನಾಲ್ಕನೇ ಸಮಮಿತಿ ಅಕ್ಷ. ಆದ್ದರಿಂದ ಇಲ್ಲಿ 4 ಸಮಮಿತಿ ರೇಖೆಗಳು ಇದ್ದಾವೆ. ಪ್ರಶ್ನೆ ಇ ಆಯತ. ಆಯತದಲ್ಲಿ ಈಗ ನಾವು ಸಮಮಿತಿ ರೇಖೆಗಳನ್ನು ಗುರುತಿಸೋಣ. ಮೊದಲನೇ ಸಮಮಿತಿ ರೇಖೆ, ಇಲ್ಲಿ ಭಾಗಗಳು ಸಮನಾಗಿದ್ದಾವೆ. ಇನ್ನೊಂದು ಸಮಮಿತಿ ರೇಖೆಯನ್ನ ಎಳೆಯಬಹುದು. ಇಲ್ಲಿ ಒಟ್ಟಾಗಿ 2 ಸಮಮಿತಿ ರೇಖೆಗಳಿದ್ದಾವೆ. ಆದ್ದರಿಂದ ಆಯತದಲ್ಲಿ ಸಮಮಿತಿ ರೇಖೆಗಳ ಸಂಖ್ಯೆ 2. ವಜ್ರಾಕೃತಿ. ವಜ್ರಾಕೃತಿಯಲ್ಲೂ ಕೂಡ ನಾವು 2 ಸಮಮಿತಿ ಅಕ್ಷಗಳನ್ನು ಅಥವಾ 2 ಸಮಮಿತಿ ರೇಖೆಗಳನ್ನು ಎಳೆಯಬಹುದು.
ಇಲ್ಲಿ ಸಮಮಿತಿ ರೇಖೆಗಳ ಸಂಖ್ಯೆ 2. ಜಿ ಸಮಾಂತರ ಚತುರ್ಭುಜ. ಸಮಾಂತರ ಚತುರ್ಭುಜದಲ್ಲಿ ನಾವು ಯಾವಾಗಲೂ ಸಮಮಿತಿ ಅಕ್ಷವನ್ನು ಎಳೆಯಲು ಸಾಧ್ಯವಿಲ್ಲ. ಈ ಚಿತ್ರದಲ್ಲಿ ಎಳೆಯಬಹುದು, ಆದರೆ ಬೇರೆ ಬೇರೆ ಸಮಾಂತರ ಚತುರ್ಭುಜಗಳಲ್ಲಿ ನಾವು ಸಮಾಂತರ ಅಕ್ಷಗಳನ್ನು ಅಥವಾ ಸಮಮಿತಿ ಅಕ್ಷಗಳನ್ನು ಎಳೆಯಲು ಸಾಧ್ಯವಿಲ್ಲ. ಆದ್ದರಿಂದ ಸಮಾಂತರ ಚತುರ್ಭುಜದಲ್ಲಿ ಸಮಮಿತಿ ರೇಖೆಗಳ ಸಂಖ್ಯೆಯನ್ನು ನಾವು 0 ಎಂದು ಬರೆಯಬೇಕು. ಎಚ್ ಪ್ರಶ್ನೆ ಚತುರ್ಭುಜ. ಚತುರ್ಭುಜ ಎಂದರೆ 4 ಬಾಹುವಿರುವ ಒಂದು ಆಕೃತಿ. ಇಲ್ಲಿ ಚತುರ್ಭುಜ ಎಂದರೆ ನಾವು ಚೌಕ ಮತ್ತು ಆಯತಗಳಲ್ಲಿ ಸಮಮಿತಿ ರೇಖೆಗಳನ್ನು ಎಳೆಯಬಹುದಾಗಿದೆ. ಬೇರೆ ಬೇರೆ ಆಕೃತಿಯ ಚತುರ್ಭುಜಗಳಲ್ಲಿ ಸಮಮಿತಿ ಅಕ್ಷಗಳನ್ನು ಎಳೆಯಲು ಸಾಧ್ಯವಿಲ್ಲ. ಇಲ್ಲೂ ಕೂಡ ನಾವು ಸಮಮಿತಿ ಅಕ್ಷಗಳನ್ನು ಎಳೆದಾಗ ಇಲ್ಲಿ ಎರಡು ಭಾಗಗಳು ಸಮನಾಗಿರುವುದಿಲ್ಲ. ಇಲ್ಲೂ ಕೂಡ ಎರಡು ಭಾಗ ಸಮನಾಗಿಲ್ಲ. ಆದ್ದರಿಂದ ಇಲ್ಲಿ ಚತುರ್ಭುಜಗಳಲ್ಲಿ ನಾವು ಸಮಮಿತಿ ರೇಖೆಗಳನ್ನು ಎಳೆಯಲು ಸಾಧ್ಯವಿಲ್ಲ. ಆದ್ದರಿಂದ ಸಮಮಿತಿ ರೇಖೆಗಳ ಸಂಖ್ಯೆ ಇಲ್ಲಿ 0 ಆಗಿದೆ. ಐ ಪ್ರಶ್ನೆ ನಿಯಮಿತ ಷಡ್ಭುಜಾಕೃತಿ. ಷಡ್ಭುಜಾಕೃತಿ ಎಂದರೆ 6 ಬಾಹುಗಳಿರುವ ಆಕೃತಿ. ಇಲ್ಲಿ ನಾವು ಈಗ ಸಮಮಿತಿ ರೇಖೆಗಳನ್ನು ಎಳೆಯೋಣ. 1, 2, 3. ಈಗ ನಾವು ಸಮನಾಗಿ ಅರ್ಧಿಸುತ್ತಿದ್ದೇವೆ. 4. ಈ ಎರಡು ಬಾಹುಗಳನ್ನು ಸಮನಾಗಿ ಅರ್ಧಿಸುತ್ತಿದ್ದೇವೆ. 5. ಈಗ ನಾವು ಈ ಎರಡು ಬಾಹುಗಳನ್ನು ಅರ್ಧಿಸೋಣ. 6. ಆದ್ದರಿಂದ ಇಲ್ಲಿ ನಿಯಮಿತ ಷಡ್ಭುಜಾಕೃತಿಯಲ್ಲಿ ಸಮಮಿತಿ ರೇಖೆಗಳ ಸಂಖ್ಯೆ 6 ಆಗಿದೆ. ನಿಯಮಿತ ಷಡ್ಭುಜಾಕೃತಿ ಎಂದಾಗ ಇಲ್ಲಿ ಸಮಮಿತಿ ರೇಖೆಗಳ ಸಂಖ್ಯೆ 6. ನಿಯಮಿತ ಷಡ್ಭುಜಾಕೃತಿ ಎಂದರೆ ಇಲ್ಲಿ ಎಲ್ಲ ಬಾಹುಗಳ ಅಳತೆ ಸಮನಾಗಿರುತ್ತದೆ. ಕೇವಲ ಷಡ್ಭುಜಾಕೃತಿ ಎಂದರೆ ಅಲ್ಲಿ ಅಳತೆಗಳು ಅಂದರೆ ಬಾಹುವಿನ ಅಳತೆಗಳು ಸಮನಾಗಿರುವುದಿಲ್ಲ. ಅಲ್ಲಿ ನಾವು ಯಾವುದೇ ಸಮಮಿತಿ ರೇಖೆಯನ್ನು ಎಳೆಯಲು ಸಾಧ್ಯವಿಲ್ಲ. ನಿಯಮಿತ ಎಂದಾಗ ಮಾತ್ರ ನಾವು ಸರಿಯಾಗಿ 6 ಭಾಗಗಳನ್ನಾಗಿ ವಿಭಾಗಿಸಬಹುದು. ಆದ್ದರಿಂದ ಇಲ್ಲಿ ಸಮಮಿತಿ ರೇಖೆಗಳ ಸಂಖ್ಯೆ 6. ಜೆ ಪ್ರಶ್ನೆ ವೃತ್ತ. ವೃತ್ತದಲ್ಲಿ ನಾವು ಅಸಂಖ್ಯಾತ ಸಮಮಿತಿ ರೇಖೆಗಳನ್ನು ಎಳೆಯಬಹುದಾಗಿದೆ. ಏಕೆಂದರೆ ಇಲ್ಲಿ ಯಾವುದೇ ಸಮಮಿತಿ ರೇಖೆಯನ್ನು ಎಳೆದಾಗಲೂ ಕೂಡ ವೃತ್ತ ಸಮನಾಗಿ ಅರ್ಧ ಭಾಗವಾಗುತ್ತದೆ. ಆದ್ದರಿಂದ ಇಲ್ಲಿ ನಾವು ಅಸಂಖ್ಯಾತವಾಗಿ ಸಮಮಿತಿ ರೇಖೆಗಳನ್ನು ಎಳೆಯಬಹುದು. ಆದ್ದರಿಂದ ವೃತ್ತದಲ್ಲಿ ಸಮಮಿತಿ ರೇಖೆಗಳ ಸಂಖ್ಯೆ ಅನಂತ ಎಂದು ಬರೆಯೋಣ.
ಅನಂತ ಎಂದರೆ ಲೆಕ್ಕಿಸಲಾಗದಷ್ಟು ಎಂದು ಅರ್ಥ. ಪ್ರಶ್ನೆ ನಂಬರ್ 8, ಇಂಗ್ಲಿಷ್ ವರ್ಣಮಾಲೆಯ ಯಾವ ಅಕ್ಷರಗಳಿಗೆ ಪ್ರತಿಫಲನ ಸಮಮಿತಿ ಇದೆ ಎಂದು ಕೇಳುತ್ತಿದ್ದಾರೆ. ಈಗ ನಾವು ದರ್ಪಣ ಪ್ರತಿಫಲನಕ್ಕೆ ಸಂಬಂಧಿಸಿದ ಪ್ರತಿಫಲನ, ಇಲ್ಲಿ ಲಂಬ ದರ್ಪಣದಲ್ಲಿ ಯಾವ ಅಕ್ಷರಗಳಿಗೆ ಸಮಮಿತಿ ಇದೆ ಎಂದು ನೋಡಬೇಕು ಮತ್ತು ಅಡ್ಡ ದರ್ಪಣ ಮತ್ತು ಲಂಬ ದರ್ಪಣ ಎಂದು ಕೊಟ್ಟಿದ್ದಾರೆ. ನಾವು ಒಂದೊಂದಾಗಿ ಪರಿಶೀಲಿಸೋಣ. ಮೊದಲನೆಯದಾಗಿ ಲಂಬ ದರ್ಪಣ. ಲಂಬ ದರ್ಪಣ ಎಂದರೆ ಇಲ್ಲಿ ಯಾವುದೇ ಒಂದು ಸಂಖ್ಯೆಗೆ ನೇರವಾಗಿ ನಾವು ದರ್ಪಣ ಎಂದರೆ ಕನ್ನಡಿಯನ್ನು ಹಿಡಿದಾಗ ಆ ಸಂಖ್ಯೆಯ ಅರ್ಧ ಭಾಗ ಸರಿಯಾಗಿರಬೇಕು. ಅಂದರೆ ಉದಾಹರಣೆಯಾಗಿ ಒಂದು ಅಕ್ಷರವನ್ನು ತೆಗೆದುಕೊಳ್ಳೋಣ. ಓ ಎಂದು ತೆಗೆದುಕೊಂಡಾಗ ಓನ ಅರ್ಧ ಭಾಗ ಈ ಭಾಗದಲ್ಲಿ ಇಟ್ಟಾಗ ಲಂಬ ದರ್ಪಣದಲ್ಲಿ ಇನ್ನೊಂದು ಭಾಗ ಈ ರೀತಿಯಾಗಿ ಕಾಣಿಸುತ್ತದೆ. ಓ ಲಂಬ ದರ್ಪಣಕ್ಕೆ ಪ್ರತಿಫಲನವನ್ನು ಸಮಮಿತಿಯಾಗಿ ನೀಡುತ್ತದೆ. ಇಲ್ಲಿ ನಾವು ಎ ಕೂಡ ತೆಗೆದುಕೊಳ್ಳಬಹುದು. ಎ ಇಲ್ಲಿ ಅರ್ಧ ಭಾಗ ಇದೆ. ಲಂಬ ದರ್ಪಣವನ್ನು ಇಟ್ಟಾಗ ನಾವು ಇಲ್ಲಿ ಪೂರ್ತಿಯಾದ ಎ ಅನ್ನು ಪಡೆಯಬಹುದು. ಎ ಮತ್ತು ಎಚ್ ಕೂಡ ಆಗುತ್ತದೆ. ಎಚ್ ಅರ್ಧ ಭಾಗ ಇಟ್ಟಾಗ ಲಂಬ ದರ್ಪಣದ ಪಕ್ಕದಲ್ಲಿ ನಾವು ಪೂರ್ಣವಾಗಿ ಎಚ್ ಅನ್ನು ಪಡೆಯಬಹುದಾಗಿದೆ. ಈ ರೀತಿಯ ಇನ್ನೂ ಉಳಿದ ಎಲ್ಲ ಅಕ್ಷರಗಳನ್ನು ನಾವು ಈಗ ಬರೆಯೋಣ. A, H, I, M, O, T, U, V, W, X ಮತ್ತು ವೈ ಇವು ಲಂಬದರ್ಪಣದಲ್ಲಿ ಸಮನಾಗಿ ಅರ್ಧಿಸುತ್ತವೆ. ಬಿ ಪ್ರಶ್ನೆ, ಅಡ್ಡದರ್ಪಣ. ಅಡ್ಡದರ್ಪಣ ಎಂದರೆ ನಾವು ಈಗ ದರ್ಪಣವನ್ನು ಈ ರೀತಿಯಾಗಿ ಹಿಡಿಯಬೇಕು. ಈ ರೀತಿಯಾಗಿ ಹಿಡಿದಾಗ ಇಲ್ಲಿ ಕೂಡ ನಾವು ಯಾವ ಸಂಖ್ಯೆಯನ್ನು ನೋಡಬಹುದು ಎಂದು ನೋಡೋಣ. ಇಲ್ಲೂ ಕೂಡ ನಾವು ಓ ಅನ್ನು ತೆಗೆದುಕೊಳ್ಳಬಹುದು. ಇಲ್ಲಿ ಅರ್ಧ ಭಾಗ ಓ ಬಂದಿದೆ. ಅಡ್ಡದರ್ಪಣವನ್ನು ಹಿಡಿದಾಗ ಇಲ್ಲಿ ನಾವು ಅಡ್ಡದರ್ಪಣದಲ್ಲಿ ಓ ಪೂರ್ತಿಯಾಗುತ್ತದೆ. ಇನ್ನೊಂದು ಅಕ್ಷರ ಬಿ, ಇಲ್ಲಿ ನಾವು ಅರ್ಧ ಬಿ ಅನ್ನು ತೆಗೆದುಕೊಂಡಾಗ ಅಡ್ಡದರ್ಪಣದಲ್ಲಿ ಇನ್ನೂ ಅರ್ಧ ಬಿ ಅನ್ನು ನಾವು ತೆಗೆದುಕೊಳ್ಳಬಹುದು. ಇದು ಅಡ್ಡದರ್ಪಣದ ವಿಶೇಷತೆ. ಈಗ ನಾವು ಇದೇ ರೀತಿಯಾಗಿ ಇನ್ನೂ ಉಳಿದ ಅಕ್ಷರಗಳನ್ನು ಬರೆಯೋಣ. B, C, D, E, H, I, O ಮತ್ತು ಎಕ್ಸ್. ಸಿ ಪ್ರಶ್ನೆ, ಅಡ್ಡ ಮತ್ತು ಲಂಬದರ್ಪಣ. ಅಡ್ಡ ಮತ್ತು ಲಂಬದರ್ಪಣ ಎಂದರೆ ನಾವು ಈ ಎರಡೂ ಕಡೆ ಇರುವ ಅಕ್ಷರಗಳು ಯಾವುದು ಎಂದು ಬರೆಯಬೇಕು. ಎಚ್ ಇಲ್ಲೂ ಇದೆ, ಇಲ್ಲೂ ಇದೆ, ಎಚ್. ನಂತರ ಓ ಇಲ್ಲೂ ಇದೆ, ಇಲ್ಲೂ ಇದೆ.
I ಇಲ್ಲೂ ಇದೆ, ಇಲ್ಲೂ ಇದೆ. ನಂತರ ಎಕ್ಸ್ ಇಲ್ಲೂ ಇದೆ, ಇಲ್ಲೂ ಇದೆ. ಇವು ಅಡ್ಡದರ್ಪಣವನ್ನು ಹೊಂದಿದ್ದಾವೆ ಮತ್ತು ಲಂಬದರ್ಪಣವನ್ನು ಹೊಂದಿದ್ದಾವೆ. HOIX ಇವು ಅಡ್ಡ ಮತ್ತು ಲಂಬದರ್ಪಣದಲ್ಲಿ ಪ್ರತಿಫಲನವನ್ನು ಸಮಮಿತಿಯಾಗಿ ತೋರಿಸುತ್ತವೆ. ಪ್ರಶ್ನೆ ನಂಬರ್ 9, ಸಮಮಿತಿ ರೇಖೆಯನ್ನು ಹೊಂದಿಲ್ಲದ ಆಕೃತಿಗಳಿಗೆ 3 ಉದಾಹರಣೆ ನೀಡಿ. ಈಗ ನಾವು ಇಲ್ಲಿ ಸಮಮಿತಿ ರೇಖೆಯನ್ನು ಹೊಂದಿಲ್ಲದ ಆಕೃತಿಗಳಿಗೆ 3 ಉದಾಹರಣೆಯನ್ನ ಕೊಡೋಣ. ಇಲ್ಲಿ ಸಮಮಿತಿ ರೇಖೆ ಹೊಂದಿಲ್ಲದ ಆಕೃತಿಗಳು ಎಫ್, ಜಿ ಮತ್ತು ಜೆ ಇಂಗ್ಲಿಷ್ ಅಕ್ಷರಗಳು, ಇಂಗ್ಲಿಷ್ ಅಕ್ಷರಗಳು, ಇಂಗ್ಲಿಷ್ ಅಕ್ಷರಗಳು. ಈಗ ನಾವು ಇಲ್ಲಿ ಈ 3 ಅಕ್ಷರಗಳಿಗೆ ಯಾವುದೇ ರೀತಿಯಾಗಿ ಸಮಮಿತಿ ಅಕ್ಷವನ್ನು ಎಳೆಯಲು ಸಾಧ್ಯವಿಲ್ಲ, ಏಕೆಂದರೆ ಇವು ಅಡ್ಡದರ್ಪಣ ಮತ್ತು ಲಂಬದರ್ಪಣದಲ್ಲಿ ಇಲ್ಲ. ಅಂದರೆ ನಾವು ಅಡ್ಡವಾಗೂ ಕೂಡ ಸಮಮಿತಿ ರೇಖೆಯನ್ನು ಎಳೆಯಲು ಸಾಧ್ಯವಿಲ್ಲ, ಲಂಬವಾಗೂ ಕೂಡ ಸಮಮಿತಿ ರೇಖೆಯನ್ನು ಎಳೆಯಲು ಸಾಧ್ಯವಿಲ್ಲ. ಆದ್ದರಿಂದ ಈ 3 ಅಕ್ಷರಗಳಿಗೆ ನಾವು ಸಮಮಿತಿ ಹೊಂದಿಲ್ಲದ ಆಕೃತಿಗಳು ಎಂದು ಹೇಳಬಹುದು. ಎರಡನೆಯದಾಗಿ ಅಸಮಬಾಹು ತ್ರಿಭುಜ, ಅಸಮಬಾಹು ತ್ರಿಭುಜ. ಅಸಮಬಾಹು ತ್ರಿಭುಜದಲ್ಲೂ ಕೂಡ ನಾವು ಸಮಮಿತಿ ಅಕ್ಷವನ್ನು ಎಳೆಯಲು ಸಾಧ್ಯವಿಲ್ಲ. ಮೂರನೆಯದಾಗಿ ಸಮಾಂತರ ಚತುರ್ಭುಜ, ಸಮಾಂತರ ಚತುರ್ಭುಜ. ಏಳನೇ ಪ್ರಶ್ನೆಯಲ್ಲಿ ನಾವು ಈ ಎರಡು ಆಕೃತಿಗಳಿಗೆ ಸಮಮಿತಿ ರೇಖೆಗಳನ್ನು ಎಳೆಯಲು ಸಾಧ್ಯವಿಲ್ಲ ಎಂದು ಚರ್ಚಿಸಿದ್ದೇವೆ. ಇವು 3 ಉದಾಹರಣೆ. ಪ್ರಶ್ನೆ ನಂಬರ್ 10, ಮುಂದಿನವುಗಳ ಸಮಮಿತಿ ರೇಖೆಯನ್ನು ಬೇರೆ ಯಾವ ರೀತಿಯಲ್ಲಿ ಹೆಸರಿಸಬಹುದು ಎಂದು ಹೇಳುತ್ತಿದ್ದಾರೆ. ಎ ಸಮದ್ವಿಬಾಹು ತ್ರಿಭುಜ, ಬಿ ವೃತ್ತ. ಈ ಸಮದ್ವಿಬಾಹು ತ್ರಿಭುಜದ ಸಮಮಿತಿ ರೇಖೆಯನ್ನು ನಾವು ಬೇರೆ ಯಾವ ರೀತಿ ಹೆಸರಿನಲ್ಲಿ ಸೂಚಿಸಬಹುದು ಎಂದು ನೋಡೋಣ. ಈಗ ನಾವು ಇಲ್ಲಿ ಸಮದ್ವಿಬಾಹು ತ್ರಿಭುಜವನ್ನು ರಚಿಸೋಣ. ಇದು ಒಂದು ಸಮದ್ವಿಬಾಹು ತ್ರಿಭುಜವಾಗಿದೆ. ಇದಕ್ಕೆ ನಾವು ಸಮಮಿತಿ ರೇಖೆಯನ್ನ ಎಳೆಯೋಣ. ಸಮಮಿತಿ ರೇಖೆಯನ್ನ ಎಳೆದಿದ್ದೇವೆ. ಇದು ಒಂದು ಸಮಮಿತಿ ರೇಖೆ. ಈ ಸಮಮಿತಿ ರೇಖೆಯನ್ನ ನಾವು ಈ ಸಮದ್ವಿಬಾಹು ತ್ರಿಭುಜದ ಮಧ್ಯರೇಖೆ ಎಂದು ಕೂಡ ಹೇಳಬಹುದು, ಏಕೆಂದರೆ ಇಲ್ಲಿ ಸಮಬಾಹು ತ್ರಿಭುಜದ ಮಧ್ಯ ಇದೆ. ಆದ್ದರಿಂದ ನಾವು ಇಲ್ಲಿ ಸಮಮಿತಿ ರೇಖೆಯನ್ನ ಮಧ್ಯರೇಖೆ ಎಂದು ಹೆಸರಿಸಬಹುದು, ಮಧ್ಯರೇಖೆ. ಈಗ ವೃತ್ತವನ್ನ ನೋಡೋಣ. ಈಗ ವೃತ್ತದಲ್ಲಿ ಒಂದು ಸಮಮಿತಿ ಅಕ್ಷವನ್ನ ರಚಿಸೋಣ.
ಇದು ವೃತ್ತದ ಸಮಮಿತಿ ಅಕ್ಷವಾಗಿದೆ. ಈಗ ನಾವು ಇಲ್ಲಿ ಈ ವೃತ್ತದ ಸಮಮಿತಿ ಅಕ್ಷವನ್ನು ನೋಡಿದಾಗ ಇದು ಈ ವೃತ್ತದ ವ್ಯಾಸವಾಗಿದೆ. ಆದ್ದರಿಂದ ನಾವು ಇಲ್ಲಿ ವೃತ್ತದಲ್ಲಿ ಸಮಮಿತಿ ರೇಖೆಯನ್ನ ವ್ಯಾಸ ಎಂದು ಕೂಡ ಹೆಸರಿಸಬಹುದು. ಆದ್ದರಿಂದ ಇಲ್ಲಿ ವ್ಯಾಸ ಎಂದು ಬರೆಯೋಣ. ಈ ವಿಡಿಯೋದಲ್ಲಿ ನಾವು ಅಭ್ಯಾಸ 12.1ರ ಎಲ್ಲ ಲೆಕ್ಕಗಳನ್ನು ಬಿಡಿಸಿದ್ದೇವೆ. ಮುಂದಿನ ವಿಡಿಯೋದಲ್ಲಿ ಅಭ್ಯಾಸ 12.2ರ ಎಲ್ಲ ಲೆಕ್ಕಗಳನ್ನು ಬಿಡಿಸೋಣ.
ನಮ್ಮ ಚಾನೆಲ್ನ ಎಲ್ಲ ಹೊಸ ವಿಡಿಯೋಗಳಿಗಾಗಿ Anu Educational Channelನ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಪಕ್ಕದಲ್ಲಿರುವ ಬೆಲ್ ಐಕಾನ್ ಪ್ರೆಸ್ ಮಾಡಿ.